ಸಾರೇ ಕುಡ್ದ್ಬಿಟ್ಟೈತೆ ಬ್ರೋ.
ಓ,
ಯಾವಾಗ ಹತ್ತಿದ್ರಿ ಇದು? ಇರೋ ಇರೋ. ರಾಷ್ಟ್ರೀಯ ಉದ್ಯಾನವನ ನೇತ್ರಾವತಿಗೆ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು.
ಗೊತ್ತಾಗ್ಬಿಡುತ್ತಾ?
ಅದು ಏನೋ ಎಳಿತಿರೋ ಥರ ಆಗ್ತಾ ಇರುತ್ತೆ. ಬಿಟ್ಟೇ ಬಿಡ್ತು. ಅಯ್ಯೋ, ಸಾಲ್ಟ್ ಹಾಕ್ತಾರೆ ಇಷ್ಟು ನೀಟಾಗಿ ಬಿಡುತ್ತೆ. ಇನ್ನೂ ಇದ್ದಾರೆ ಅವರು. ಕಾಣುತ್ತು ಅದು ನೋಡಿ, ಆ ಥರ ಡೀಪ್ ಫಾರೆಸ್ಟ್. ಗಾಯ್ಸ್, ಇವಾಗ ಬಂದು ಕುದುರೆಮುಖದ ಲ್ಯಾಂಡ್ ಆಗಿದ್ದೀವಿ. I mean ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ ಬೋಲ್ಡು ಗಾಡಿ ಇಲ್ಲಿ ಪಾರ್ಕ್ ಮಾಡಿ ನಾವೆಲ್ಲ ಇಳ್ಕೊಂಡು ಗಾಡಿ ಇಲ್ಲೇ ಪಾರ್ಕು. ಇಲ್ಲಿಂದ ಆ್ಯಕ್ಚುಲಿ ಟ್ರೆಕ್ಕಿಂಗು ಸೂಪರಾಗಿರುತ್ತೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಭಾಗವತಿ ಪ್ರಕೃತಿ ಶಿಬಿರ, Kudremukh Bhagavathi Nature Camp ಸೂಪರಾಗಿದೆ ಮಾತ್ರ. I think ಹಿಂಗಲ್ಲ, ಹಿಂಗೆ ಹೋಗ್ಬೇಕನ್ಸುತ್ತೆ, ಗೊತ್ತಿಲ್ಲ, ಏನು ಹೇಳಿಲ್ಲ, ನೋಡೋಣ. ಮತ್ತು ರೋಡ್ ನೋಡಿ ಹಿಂಗೆ ಪೀಸ್ಫುಲ್ ಇದೆಲ್ಲ. ಏನೋ ಬರಬೇಕು, ಗಾಡೀಲಿ ಬರ್ಬೇಕು, ಇನ್ನೂ ಸಕ್ಕತ್ತಾಗಿರುತ್ತೆ, ನೋಡೋಣ. ಹಾಂ, ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ ಗಾಯ್ಸ್, ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮ ಸಂತೋಷ್ ಕುಮಾರ್ ಹೋಗ್ತಾ ಇದ್ದಾರೆ. ನೋಡಿ ಯಾವ ಥರ ಡೀಪ್ ಫಾರೆಸ್ಟಲ್ಲಿ ಹೋಗ್ತಾ ಇದ್ದೀವಿ ನಾವು. ಗೋಪುರ ತೊಗೊಳಕ್ಕೆ ಬಿಡಲಿಲ್ಲ, ಬಟ್ ಹಂಗೂ ಬ್ಯಾಗ್ ಒಳಗೆ ಸಿಂಕ್ ಮಾಡಿಬಿಟ್ಟೆ ವಾಟರ್ ಬಾಟ್ಲು ಅಂತ ಹೇಳ್ಬಿಟ್ಟು. ಎಲ್ಲ ಚಿಕ್ಕಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ ರೀ ಅವರು. ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಅದಾದಮೇಲೆ ತೋರಿಸ್ತೀನಿ ನಿಮಗೆ. ಏ ಇದೆಲ್ಲ ಚೀಪೆಕ್ಕ ಮರ ನೋಡ್ರಪ್ಪ, ಚೀಪೆಕ್ಕೆ ಮರ ಚಿಕ್ಕ ಚಿಕ್ಕದು ಬಿಟ್ಟಿದೆ ನೋಡಿ.
ಚೀಪೆಕಾಯಿ ಚೀಪೆಕಾಯಿ ಅಂತ ಚೀಪೆಕಾಯಿ.
ಹಾಂ, ಎಲ್ಲ ಎಳೆದು ದೊಡ್ಡದೆಲ್ಲ ಕಿತ್ಬಿಡ್ತಾರೆ ಇವರು, ಇಲ್ಲಾಂದ್ರೆ ಎಲ್ಲಿ ಏನಿಲ್ಲ ಸ್ಟಿಕ್ ತಗೋ. ಗಾಯ್ಸ್, ಈ ಸಲ ಕಪ್ ನಮ್ಮದೇ. ಸ್ಟಾರ್ಟ್ ಆಗಿದೆ ಟ್ರಿಪ್ಪು, ಹೋಗ್ತಾ ಇದ್ದೀವಿ. 7 ಕಿಲೋಮೀಟ್ರು ಏನೋ ಬರ್ತಾವ್ರೆ, ಅದೇನೋ ಪೈಪ್ ಲೈನ್. ಏ ನಿಧಾನ, ಜಾರುತ್ತೆ ಚಿನಿ, ಜಾರುತ್ತೆ, ಸೈಡಲ್ಲಿ ಬನ್ನಿ. ಫುಲ್ಲು ಕೆಸರು ರೋಡು. ಯಪ್ಪ, ಸ್ಟಾರ್ಟಿಂಗ್ ರೋಡೇ ನೋಡಿ ಗೈಸ್ ಎಷ್ಟು ಕೆಸರಿದೆ. ಕರೆಕ್ಟಾಗಿ ಕಾಲಿಟ್ಕೊಂಡು ಹೋಗಿಲ್ಲ ಅಂದರೆ ದಬಾಕೊಳ್ಳೋದಂತೂ ಗ್ಯಾರಂಟಿ. ನೋಡಿ ಎಷ್ಟು.
ಬಾಟಲ್ ಹಿಡ್ಕೊಂತೀನಿ.
ಹೋಯ್ ತಗೊಳಮ್ಮ ಬಾಟಲು, ನಾನು ಬ್ಯಾಗ್ ಹಾಕ್ಕೊಂಡಿದ್ದೀನಿ.
ಹಾಂ, ಆಯ್ತಾ ಟಿಫನ್ ಎಲ್ಲ ನೀವು ಮಾಡಿದ್ರಾ?
ಹಾಂ, ಮನೆಯಲ್ಲೇ.
ನೀವು ಊಟ ತೊಗೊಂಡಿರ್ತೀರಾ ಬರೀ ನೀರು ಮಾತ್ರನಾ?
ಇಲ್ಲ, ಸ್ವಲ್ಪ ಲೈಟಾಗಿ ಏನಾರು.
ಹಾಂ
ನಿನ್ನೆ ಏನು ತಗೊಂಡಿದ್ದಿಲ್ಲ.
ಹಾಂ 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 ಹಾಂ. ಎಷ್ಟು ಸಲ ಹೋಗಿ ಬರ್ತೀರಾ ಬೆಳೆ?
ಒಂದೇ ಸರಿ ಒಬ್ರಿಗೆ ಕೊಡೋದು.
ಹೌದಾ?
ಮತ್ತೆ ನೀವು ಆಗಾಗ್ಲೂ ಕೊಡಲ್ಲ. ಸುಮಾರು ದೂರ ಆಗುತ್ತಲ್ಲ, 14 ಕಿಲೋಮೀಟ್ರ್ ಆಗುತ್ತಲ್ಲ.
ಹಾಂ ಹಾಂ ಹಾಂ. Up and down. Okay.
ಅದು ಗಂಗ್ರಿ ಕಲ್ಲು 7 ಆಗುತ್ತಂತೆ ಅಪ್ ಅಂಡ್ ಡೌನು.
ಹಾಂ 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 ಹಾಂ. ಅದು ಮೇನ್ ದೊಡ್ಡದು ಇನ್ನೊಂದು Kudremukh ಇದೆ ಅಲ್ಲ, ಅದು
ಅದು ಇಲ್ಲಿ ಇವ್ರ ವ್ಯಾಪ್ತಿ ಸಂಬಂಧಪಡಲ್ಲ.
ಅದು ಆ ಕಡೆ ಬೇರೆ.
ಅಲ್ಲಿ ಅವ್ರದ್ದು ಮುಂದೆ ಚೆಕ್ ಪೋಸ್ಟ್ ಇದೆಯಲ್ಲ, ಅಲ್ಲಿ ಅವರಿಗೆ ಸಂಬಂಧಪಡುತ್ತೆ, ಅವ್ರು ಬಿಡ್ತಾರೆ.
ಹಾಂ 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 ಹಾಂ. ಅದಿನ್ನೂ ಜಾಸ್ತಿ ಇರುತ್ತಲ್ವಾ?
ಅದು ಸೇಮ್ 8 ಕಿಲೋಮೀಟ್ರ್ ಅಂತಾರೆ, ಆದ್ರೆ ತುಂಬಾ ಈ ತರ ಇದೆ.
ಯಾವ ಥರ?
ಇವಾಗ ಹೋಗ್ತಿರೋದು ಹೆಂಗಿದೆ?
ಹಾಂ ಹಾಂ ಹಾಂ.
ತುಂಬ ಹತ್ತೋ ಥರ ಇದೆಯಾ?
ಇವಾಗೆಲ್ಲ ರೋಡ್ ಒಂದು ಅರ್ಧ ಕಿಲೋಮೀಟರ್ ಮಾತ್ರ ಹತ್ತೋದಿರೋದು.
ಹಾಂ, ಹಾಗಾದ್ರೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಹಂಗಂದ್ರೆ?
ಚೆನ್ನಾಗಿದೆ.
ನಾನು ತುಂಬ
ನೇತ್ರಾವತಿಗೆ ಪ್ಲ್ಯಾನ್ ಮಾಡ್ಕೊಂಡ್ ಬಂದಿದ್ದು, ಬಟ್ ಟಿಕೆಟೇ ಸಿಕ್ಕಲಿಲ್ಲ ಸರ್.
ಓ, ಆದ್ರೆ ನಿನ್ನೆ ಬಂದ ಗ್ಯಾಂಗು ಅಷ್ಟೇ, ನೇತ್ರಾವತಿಗೆ ಅಲ್ಲಿಗೆ ಬಂದಿದ್ರಂತೆ ಅವರು.
ಹಾಂ,
ಅಲ್ಲೇನೋ ಅಲೋ ಇಲ್ಲ ಅಂತೇಳಿ.
ಹೌದಾ? ಹಾಂ ಹಾಂ.
ಏನು ಕಳೆ ಇಲ್ಲ, ಅದು ಏನೇನೋ.
ಏನು ಟಿಕೆಟ್ ಗಿಕೆಟ್ ಸಿಕ್ಕಿರಲ್ಲ. ಅಣ್ಣ, ನಿಮ್ಮ ಹೆಸ್ರೇನಂತ?
ಚಂದ್ರಪ್ಪ.
ಚಂದ್ರಪ್ಪ.
ಅವರು ನಮ್ಮ ಗೈಡ್.
ನಮ್ಮ ಗೈಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಜಿಗಣೆ ಗಿಗಣೆ ಹತ್ತಲ್ವಾ ನಿಮ್ಮ ಕಾಲಿಗೆ?
ಇಲ್ಲೇ ಇರುತ್ತೆ, ನೋಡ್ತಾ ಇರುತ್ತೆ,
ನಿಮ್ಗೆ ಹತ್ತಿದ್ರೆ ಗೊತ್ತಾಗೋಗುತ್ತಲ್ಲ.
ಗೊತ್ತಾಗಲ್ಲ ಕೆಲವು ಟೈಮ್.
ಹಾಂ,
ಗೊತ್ತಾಗ್ದಿರ ಈರು ಬಿಡ್ತಾರೆ.
ಜಾಸ್ತಿ ಏನಿರಲ್ಲ ಅಲ್ಲ, ರೋಡೇ ಜಾಸ್ತಿ.
ಹಾಂ, ರೋಡೇ ಜಾಸ್ತಿ,
ಹಾಂ
ಒಂದು 6.5 ಕಿಲೋಮೀಟ್ರ್ ರೋಡೇ.
ಹಾಂ
ರೋಡಲ್ಲೇ ಹೋಗೋದು. ಆ ಕಡೆಯಿಂದ ಬರುವಾಗ ಒಂದು ಶಾರ್ಟ್ ಕಟ್ ಇದೆ, ಅಲ್ಲಿ
ಹಾಂ
ಈ ಥರ ನಡೆಯೋದಿದ್ರೆ ಎಷ್ಟು ಬೇಕಾದ್ರೂ ನಡ್ಬಿಡ್ಬೋದು,
ಬರ್ತೀವಿ.
ಹಾಂ ಹಾಂ ಹಾಂ.
ಹತ್ತೋದಿದ್ರೆ ಸುಸ್ತಾಗ್ಬಿಡುತ್ತೆ.
ಸ್ವಲ್ಪ ಕಷ್ಟ ಜಾಸ್ತಿ.
ನಿನ್ನೆ 1.5 ಅವರೆಗೆ ಹೋಗಿದ್ವಿ, ಈಗ 48 ಜನ.
ಬರೀ 1.5 ಅವರ್ಗೆ.
ಹಾಂ,
ಗ್ರೇಟ್, ಒಳ್ಳೆ
ಇವಾಗ ಟೋಟಲ್ ಎಷ್ಟು ಜನ?
ಇವಾಗ
ಇವಾಗ ಎಷ್ಟು ಜನ?
ಟ್ರಾವೆಲರ್ಗಳು.
16 ಇದ್ದಾರೆ ಟೋಟಲ್.
ಅವ್ರು ಬೇರೆಯವ್ರನ್ನೆಲ್ಲ ಸೇರಿಸಿ.
ಸ್ವಲ್ಪ ಬ್ರಿಡ್ಜ್ ಹತ್ರ ನಿಲ್ಲ ಅಂತ ಬರ್ತಾರೆ.
ಹಾಂ, ನಡ್ರಿ.
ಅಲ್ಲಲ್ಲೇ ಸ್ವಲ್ಪ ಶಾರ್ಟ್ ಕಟ್ಟಲ್ಲಿ ಹೋಗ್ತೀವಿ.
ಹಾಂ, ಓಕೆ ಓಕೆ. ಇನ್ನೂ ಒಳ್ಳೇದು ನಮಗೆ ನೀವು ಶಾರ್ಟ್ ಕಟಲ್ಲಿ ಕರ್ಕೊಂಡೋದ್ರೆ.
ಫುಲ್ಲು ಅಲ್ಲ, ರೋಡಲ್ಲೇ ಸುತ್ತಾ ಹೋದ್ರೆ ತುಂಬ ಟೈಮ್ ಆಗುತ್ತೆ.
ಹೌದು,
ಓ, ಹೊಳೆ ಇದೆ ಇಲ್ಲ ಯಾವ್ದೋ ಜರಿ?
ಹಾಂ, ಒಳ್ಳೆ ಇಲ್ಲ, ಇದು ಭದ್ರಾ ರಿವರ್ ಇದೆ ಮುಂದೆ.
ಹೌದಾ? ಹಾಂ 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 ಹಾಂ. ಇದು ಯಾವುದೋ
ಇವು ಸಣ್ಣ ಸಣ್ಣ ಹಳ್ಳಗಳು.
ಬೇರೆ ಯಾರೋ ಸಿಂಗಲ್ ಸಿಂಗಲ್ ಆಗಲ್ಲ ಬರಂಗಿಲ್ಲ ಅಲ್ಲ ಇಲ್ಲಿ?
ಇಲ್ಲ, ಬಿಡೋದಿಲ್ಲ.
ಯಾವ್ದಾರ ಇದ್ರೆ ಇದ್ದೇ ಇರ್ತೀರಾ ನೀವು? ಇಲ್ಲ.
ಇಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ. ಇಲ್ಲ,
ಹಂಗೆ ಹಿಂದೆಗಡೆ ಮಾಡಿ ಬರೋದಿಲ್ಲ. ನನ್ನ ಮುಖ ಹಿಂದೆಗಡೆ ಮಾಡು.
ಕಪ್ಪೆ ನೋಡಿ ಗಾಯ್ಸ್. ಬರ್ರಿ ಬರ್ರಿ, ನಿಧಾನಕ್ಕೆ ಬರ್ರಿ. ಇಲ್ಲ, ನೀರ್ ಹತ್ರ ಹೋಗಿ ಮಾಡ್ತೀನಿ ಬಾ.
ಸ್ಟಾರ್ಟಿಂಗೇ ರಿವರ್ ಕ್ರಾಸಿಂಗ್
ನೀರ್ ತಿನ್ನ, ನೀರ್ ಹತ್ರ ಬಾ. ಸಾರಿ, ನೀರ್ ಹತ್ರ ಬಾ, ಕಟ್ ಮಾಡ್ಕೊಳ್ಳೋಣ. ವಾ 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 ವಾ.
ಅಲ್ಲಿಂದ ಮಾಡು.
ಹಾಂ, ಅದಕ್ಕೇನೆ. ವಾ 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 ವಾ, ಎಷ್ಟು ಚೆನ್ನಾಗಿದೆ ನೋಡಿ ಗಾಯ್ಸ್. ಸ್ಟಾರ್ಟಿಂಗ್ಗೆ ಒಂದು ಜರಿ ರಿವರ್ ಕ್ರಾಸಿಂಗು. ಹಾಂ, ಬನ್ನಿ. ಹಾಂ, ಉಲ್ಟಾ ಮಾಡ್ಬೇಕಾ? ಉದ್ದಿದ್ರ ನನ್ಗೆ ಆಗಲ್ವಲ್ಲ.
ಜಿಗಣೆಗಳು ಸಖತ್ತಿದೆ, ಹುಷಾರು.
ಜಿಗಣೆ ಜಾಸ್ತಿ ಇದೆ.
ಸ್ಪೀಕರ್ ಇದ್ರೆ ಸಾಂಗ್ ಹಾಕೊಂಡು ಟ್ರೆಕ್ ಮಾಡ್ಬೋದು.
ಸಿಗ್ನಲ್ ಸಿಗ್ತಾ ಇಲ್ವ ಎಲ್ಲೂ?
ಮೇಲ್ ಸಿಗ್ತದ ಬನ್ನಿ, ಮೇಲ್ ಸಿಗತ್ ಬನ್ರಿ. ಗೈಸ್ ನೋಡಿ ಹೆಂಗಿದೆ. ಬಿದ್ರೆ ಮಾತ್ರ ಪೇಸ್ಟು. ಬಾರಲೇ ಬೇಗ, ಬಿದ್ಗಿದ್ಯಾ? ಬನ್ನಿ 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 ಬನ್ನಿ. ಅಮ್ಮ, ಕಷ್ಟ ಇದೆ ನೋಡಿ. ಅಲ್ಲಲ್ಲಿ ಈ ಥರ ಸೋಲಾರ್ ಕ್ಯಾಮ್ರಾಗಳು ಹಾಕಿದ್ದಾರೆ ಸೆಕ್ಯೂರಿಟಿ ಪರ್ಪಸ್.
ದೊಡ್ಡದೈತಲ್ಲ.
ಹಾಂ, ಇಲ್ಲೇ ಸ್ನಾನ ಮಾಡ್ಕೊಬೋದು ನಾವು.
ಇಲ್ಲಿ ಇಲ್ಲಿ ಕೆರೆನ ತೋರ್ಸು ಇಲ್ಲಿ.
ಹೋಗೋಣ ಬಾರೋ. ಇಲ್ಲೊಂದು ಕ್ಯಾಮ್ರಾ ಸೆಕ್ಯೂರಿಟಿ ಪರ್ಪಸ್ಗೆ ಹಾಕೊಂಡಿರ್ತಾರೆ. ಒಳ್ಳೆ ಸೂಪರ್ ಬ್ರಿಡ್ಜ್ ಇದೆ ನೋಡಿ,
ಹಳೆ ಕಾಲದ ಬ್ರಿಡ್ಜ್.
ಹಳೆ ಕಾಲದ ಬ್ರಿಡ್ಜು.
ಈಗ ಬಿದ್ರೆ ಚಿಂತಿಲ್ಲ.
ಈ ಕುದುರೆಮುಖ ಇದು ಸ್ಟೀಲ್ ಮೈನ್ ಮಾಡ್ತಾ ಇದ್ರಲ್ಲ ಆ ಟೈಮಲ್ಲಿ ಇದ್ದಿದ್ದು. ವಾವ್, ಈ ಕಡೆ ಒಂದು ವ್ಯೂ, ಈ ಕಡೆ ನೋಡಿ ಹೆಂಗಿದೆ. ಏ ಬಾಟ್ಲ್ ಯಾರದು? ಅದು ನಮ್ದಾ?
ನಂದ.
ಹಾಂ, ಹಾಯ್. ವಾವ್,
ಹಾಯ್ ಭಾಳ ಓ.
ಅಕ್ಕ ಹೇಳಿ ಇನ್ನೊಂದು ದೊಡ್ಡ ಹೇಳ ಮಾತು ಕೇಳ್ಬೇಕು, ಹೌದಿಲ್ಲ?
ನಾಯಿ ನನ್ನ ಮಗನೇ.
ಅಯ್ಯ ಶಿಷ್ಯ, ಬೇಗ ಬೇಗ ಬರಲಿ.
ಬೇ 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 ಬಾ. ಏ ಅವನೇ ಕಣ ಲೇಟಾಗಿ ಬರ್ತಾ ಇರೋದು, ನಾವಲ್ಲ.
ಓಡ್ ಫುಲ್ ಎನರ್ಜಿಯಲ್ಲಿದ್ದಾರೆ ಬಾಯ್ಸು.
ಇವಾಗ ಜ್ಯೂಸ್ ಬೇರೆ ಕುಡಿದ್ರು
ಓ ಓಡ್ತಾರೆ. ನಾವು ಹಿಂಗೆ ನಡ್ಕೊಂಡು ಓ
ನೋಡಿ ಗೈಸ್, ಎಷ್ಟು ಕಷ್ಟಪಟ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಬೆಂಗಳೂರಿಯನ್ಸ್ಗೆ.
ಎಲ್ಲ ಮಳೆ ಬಂದು ನೆಂದೋಗಿದೆ.
ಹಾಂ,
ಬಟ್ ಯಾರು ನಮಗೆ ಶೆಕೆ ಕಿತ್ಕೊಂಡು ಬರ್ತಾಯಿದೆ.
ಬೆಂಗಳೂರಿಯನ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ, ಟಫ್ ಇರುತ್ತೆ ಟ್ರೆಕ್ಕಿಂಗ್ ಅಂದರೆ. ಯಾಕಂದರೆ ನಾವು ಬೆಂಗಳೂರಲ್ಲಿ ಹೋಟ್ಲ ಹೊಡೆದು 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 ಹಂಗಾಗಿರ್ತೀವಿ. ಇವಾಗ ನೋಡಿ ಎಷ್ಟು ಕಷ್ಟ ಆಗ್ತಿದೆ ಎಷ್ಟೊಂದು ಟ್ರೆಕ್ ಮಾಡೋಕ್ಕೆ.
ಹಿಂಗೆ ತಣ್ಣಗಿರುತ್ತೆ, ಹಂಗೆ ಬಿಸಿಲು ಬಂದ್ಬಿಡುತ್ತೆ.
ಹಂಗೆ ಬಿಸಿಲು ಬರುತ್ತೆ, ಬಟ್ ತುಂಬ ಕಷ್ಟ ಟ್ರೆಕ್ಕು. ಎಕ್ಸ್ಪೀರಿಯನ್ಸ್ ಇರಬೇಕು. ಶೂಗಿಂತ ಇಡೋ ಹೆಜ್ಜೆ ಇಂಪಾರ್ಟೆಂಟ್ ಆಗಿರ್ಬೇಕು ಅಲ್ವಾ ಬ್ರೋ?
ಬೆಂಗಳೂರು ಹೋಗೇ ಕುಡ್ದು ಕುಡ್ದು.
ಶೂಗಿಂತ ಇಡೋ ಹೆಜ್ಜೆ.
ಮಸ್ತ್ ಮಸ್ತ್ ಲೈನ್.
ಹಾಂ,
ಜಿಗಣೆ ಕಿತ್ತಾಕ್ದೆ ಅಂತ ಹೇಳ್ರಿ. ಜಿಗಣೆ.
ಹೆವಿ ಕಷ್ಟ, Tough guys.
ಎಂಜಾಯ್. ಈ ಥರ ಮರಗಳಂತೂ ಎಷ್ಟು ಮುರಿದು ಬಿದ್ದಿದೆಯೋ.
ಮಳೆ ಬಂದಿರೋದಕ್ಕೆ ಎಲ್ಲ ಕಡೆ ಮುರಿದಿ ಮುರಿದಿ ಬಿದ್ದಿರೋದಕ್ಕೆ ಈ ಚಳಿಲಿ ಸೆಕೆ ಕಿತ್ಕೋತಾ ಇರೋದಕ್ಕೂ ಅದಕ್ಕೂ
ನಿನ್ನೆ ಹೆವಿ ಮಳೆ ಬಂತಂತ ಇಲ್ಲಿ. ಹೌದು,
ಕಷ್ಟ ಐತೆ ಜೀವನ, ಅದು ಟ್ರೆಕ್ಕಿಂಗ್ ಲೈಫು.
ಇಷ್ಟು ತಣ್ಣಗಿದೆ, ಹಂಗೂ ನಮಗೆ ಸೆಕೆ ಬರ್ತದೆ.
ಗೈಡ್ಗಳು ಹೆಂಗೆ ಬ್ರೋ, ಎಲ್ಲ ಸತಿ ಎತ್ತುತ್ತಾರೆ ಅದು ಚಪ್ಲಿ.
ಹಾಂ, ಅದು ಅವ್ರಿಗೆ ಗೊತ್ತಿರುತ್ತಲ್ಲ, ಅವ್ರಿಗಂದ್ರೆ ಅದೇ ಕೆಲಸ ಬ್ರೋ. ವಾರಕ್ಕೊಂದು 3 ಸಲ ಹತ್ತಿದ್ರು ಬಟ್ ಅವ್ರಿಗೆ ರೂಢಿ ಆಗ್ಬಿಡುತ್ತೆ. ಬರ್ತಾ ಇದೀವಲ್ಲ ನಾವು ಅವ್ರು. ಎಷ್ಟು ಡೀಪ್ ಫಾರೆಸ್ಟು, ಈ ಥರ ಫಾರೆಸ್ಟಲ್ಲಿ ನಡ್ಕೊಂಡು ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು.
ಸಖತ್ತಾಗಿದೆ ನೇಚರ್ ಮಾತ್ರ.
ಇದು ಕುದುರೆ ಮುಖ. ಏ ಕಲ್ಬಿತ್ತು ನೋಡು, ಕಡ್ಡಿ ಬಿದ್ದೈತ್ ಮೇಲಿಂದ. ಹಾಂ, ನಿಧಾನಕ್ಕೆ ಹೋಗ್ರಿ, ರೆಕಾರ್ಡ್ ಆಗಿದೆ.
ಎಲ್ಲ ರೆಕಾರ್ಡ್ ಆಗಿದೆ.
ಹಾಂ ಹಾಂ, ಬೇಡ ಬೇಡ, ಮೇಲಿಂದ ಬಿಟ್ಟು ನಿಧಾನಕ್ಕೆ ಹೋಗ್ರಿ ನೋಡ್ಕೊಂಡು. ಹಾಂ, ವಾ, ಈ ಇದು ನೋಡಿ ಹೆಂಗಿದೆ, ಬಾಳೆ ಸರಳು. ಓ ಇರೋ, ನಾನು ಹೋಯ್ತೀನಿ ಇರು.
ಓ,
ಹಂಗ
ಬಾ. ಈ ಥರ ಸರ್ಕಸ್ ಎಲ್ಲ ಮಾಡ್ಬೇಕು ಗೈಸ್ ಇದು.
ನಾನು ಎಗರ್ತೀನಿ ಅಂತ ಅನ್ಕೊಂಡೆ, ನೀನು ಬೊಕ್ಕ ಬತ್ತಿದ್ಯಾ?
ಜಾರ್ ಬಿದ್ದರೆ ನಿನಗೆ ನಾಟ್ಕೊಂಡು ಆಡ್ತೀಯ ನೀನು ಬಂದ್ಬಿಟ್ಟು.
ಹಾ, ನಿನಗೇನಪ್ಪ?
ನಿಮ್ಮಮ್ಮ ಕೇಳಿದ್ರೆ ನಾನು ಹೇಳ್ಬೇಕು, ಏನು
ಹಾ, ಆ ಧೈರ್ಯದ ಮೇಲೆ ಬರ್ತಾನೆ ಅವನು.
ಎಲ್ಲರ ಜವಾಬ್ದಾರಿ ಪ್ರದೀಪಂದು.
ಏನು ಹೀರೋ ಮದುವೆ ಗಂಡಂಗೆ ಬಂದ್ಬಿಟ್ರೆ ಆಗಲ್ಲಪ್ಪ, ತಲೆನೂ ಇರ್ಬೇಕು ಒಂದು ಸ್ವಲ್ಪ.
ಆಯ್ತಪ್ಪ, ತಲೆ ಐತೆ ನಮ್ಮ ಹತ್ರ.
ಎಲ್ಲ ಐತೆ, ಬರೀ ಕೂದಲೇ ಐತೆ.
ಎಲ್ಲಿ ಎಲ್ಲೈತೆ ಎಲ್ಲೈತೆ ತಲೆ ಎಲ್ಲೈತೆ? ತಲೆ ಇದೆ, ತಲೆ ಅದ್ರೊಳಗಡೆ, ಅದ್ರೊಳಗಡೆ ಮೆಡ್ಲಲ್ಲಿ.
ಬುದ್ಧಿ ಎಲ್ಲ ಐತೆ ಹಂಗಾರೆ? ನಿನ್ಗೆ ಆ ಕೋಲ್ ನಾನು ಮುಂದೆ ಬಿದ್ದಿದ್ದು ನೀನು ತಲೆ ಮೇಲೆ ಬಿಡೋದು ಕರೆಕ್ಟಾಗಿ ಬುದ್ಧಿ ಚೆನ್ನಾಗಿ ವರ್ಕ್ ಆಗಿರೋದು.
ಹಾಂ, ಓಕೆ.
ವಾವ್, ನೀರು ಸೂಪರ್ ಆಗಿದೆ.
ಗ್ಯಾಸಾ? ಅಯ್ಯೋ ಅಣ್ಣ, ಮನೇಲಿ ಯಾರು ಇಲ್ಲ ಅಣ್ಣ, ನಾಳೆ ಬರ್ತೀರಾ? ಇವತ್ತಿಲ್ಲ, ನಾವು ಇದಕ್ಕೆ Kudremukh ಬಂದಿದ್ವಿ ಟ್ರೆಕ್ಕಿಂಗ್ಗೆ, ಮನೇಲಿ ಯಾರು ಇಲ್ಲ.
ಅದೆಲ್ಲ ಯಾಕೋ ಹೇಳ್ತೀಯ ಅವ್ನಿಗೆ?
ನಾಳೆ ಯಾವುದು ನಿನ್ನೆ ಹೋಗಿದ್ರಾ?
ಕುದುರೆ ಮುಖಕ್ಕೆ ಬಂದಿದ್ದೀವಿ ಟ್ರೆಕ್ಕಿಂಗ್ಗೆ, ಊಟ ಮಾಡೋಕ್ಕೆ.
ನಿನ್ನೆ ಇದ್ರಲ್ಲ ನಮ್ಮಮ್ಮ.
ನಿನ್ನೆ ಇಲ್ಲ ಬಿಡಿ, ನೆಟ್ವರ್ಕ್ ಇಲ್ಲ. ಈಗೆಲ್ಲ ಒಂಚೂರು ಸಿಗ್ತಾ ಇದೆ, ಅದು ಹೋಗುತ್ತೆ ಈಗ ಒಂದು ನಿಮಿಷ ಹೋಗುತ್ತೆ.
Forest welcome.
7 kilometre ಅಲ್ವಾ?
ಇವೆಲ್ಲ ತಗೊಬೇಕು.
5 ಕಿಲೋಮೀಟರ್ ಹೋಗ್ಬೇಕು ಇನ್ನ.
ಇನ್ನು 5 ಕಿಲೋಮೀಟರ್.
ತಗೋಣ ಎಲ್ಲಿಗೋಗಿ ಎಷ್ಟು ಗಂಟೆ?
ಬಿಸಿಲೇ ಬರ್ತಿಲ್ಲ, ಫುಲ್ ಕವರ್ ಆಗಿಬಿಟ್ಟಿದೆ ಮರಗಳು ಫುಲ್.
ಇದು ಎಷ್ಟು ಸೂಪರ್ ಆಗಿರುತ್ತೆ ಅಂದ್ರೆ ನೀರು ಮೇಲಿಂದ ಬೆಟ್ಟದ ಮೇಲಿಂದ ಬರ್ತಾ ಇರುತ್ತಲ್ಲ. ಈಗ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ನಿಧಾನ ಜಾರುತ್ತೆ ಅದು. ಏನು ಹಂಗೆ ಅಷ್ಟು ಆರಾಮಾಗಿ ಬರ್ತಾ ಇದೆಯಾ? ನಾನು ಎದ್ಕೊಂಡು ಹೋಗ್ತಾ ಇದ್ದೀನಿ. ಫೋನು ಐಫೋನು ಹುಷಾರಾಗಿರ್ಬೇಕು ನೋಡಿ. ಕೈ ತೊಳೆಯೋದು ಐಸ್ ವಾಟ್ರಲ್ಲಿ ತೊಳ್ದಂಗಿದೆ. ಹಾಂ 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 ಫ್ರೆಶ್ ವಾಟರ್ ಕುಡಿತಾ ಇದ್ದೀನಿ. ಅದು ಯಾವುದು ಕುದುರೆಮುಖ ಬೆಟ್ಟದಿಂದ ಬರ್ತಾ ಇರೋದು. ಫುಲ್ಲು ಒಳಗೆ ಹೋಗ್ತಾ ಇದ್ರೆ ಒಳಗೆಲ್ಲ ತಣ್ಣಗಾಗ್ತಾ ಇದೆ. ಅಲ್ಲೆಲ್ಲ ಜುಮ್ ಅಂತ ಇದೆ. ಸಿಕ್ಕಾಪಟ್ಟೆ ಕೋಲ್ಡಿದೆ. ಸೂಪರ್ ಇದೆ. ಹೋಗ್ಬೇಕು, ಹೆಜ್ಜೆ ನಿಧಾನಕ್ಕೆ ಇಡಬೇಕು ಮಗ. ಅಲ್ಲಿ ಬೀಳ್ತಾ ಇತ್ತಲ್ಲ, ಅದನ್ನ ಹಿಡ್ಕೊ. ನೀರು ಬೀಳ್ತಾ ಇರೋದನ್ನ ಹಿಡ್ಕೊ. ಹಾಂ ಓಕೆ. ಬೀಳ್ತೀಯಾ ನಿಧಾನ.
ಏನು ಅಷ್ಟು ಬೇಗನೆ ತುಂಬೋಯ್ತು ನೀರು.
ತುಂಬ ಆಯ್ತಾ ಇಷ್ಟ ಹೋಗ್ತಾ ಬರ್ತಿದೆ.
ಸಕ್ಕತ್ತಾಗಿದೆಯಲ್ಲ, ಕೋಲ್ಡ್ ಫುಲ್ಲು ಪ್ಯೂರ್ ನೀರಲ್ಲ, ಸೂಪರ್ ಆಗಿದೆ.
ಅಬ್ಬಾ ಸಕ್ಕತ್ತು.
ಬಾಮ್ಮ, ನಾನು ಆಚೆ ಹೋಗ್ಬೇಕು. ಬಾ ಸಾಕು. ಅಯ್ಯೋ, ಅವ್ನು ನೋಡ್ತಾ
ಜೋಶ್.
ಅವಾಗಿಂದ ಕೇಳ್ತಾ ಇದ್ದೀನಿ.
ಹೌದು, ಅಷ್ಟು ಟೈಟ್ ಆಗಿರೋ ಪ್ಲಾಟ್ ಹಾಕೊಂಡ್ರು.
ಚಿಕ್ಕ ಶೂ ಹಾಕಿರೋರ್ಗೆ ಎಲ್ರಿಗೂ ಹತ್ತೈತೆ, ದೊಡ್ಡ ಶೂ ಹಾಕ್ತವ್ರಿಗೆ
ಓಯ್ ಕುಡಿತೈತೆ ಅಜ್ಜಿ.
ಗೊತ್ತಾಗೋಗುತ್ತಾ ಕಚ್ಚೋದು?
ಹಾಂ, ಅದು ಏನೋ ಎಳಿತಿರೋ ಥರ ಆಗ್ತಾ ಇರುತ್ತೆ,
ಅದು ಒದ್ದಾಡುತ್ತಲ್ಲ, ಅವಾಗ ಗೊತ್ತಾಗುತ್ತೆ.
ವ್ಯೂ ಪಾಯಿಂಟ್
ನೋಡಿ, ಫುಲ್ ಈ ಭಾಗಿನ ದಕ್ಷಿಣ ಕನ್ನಡ ಜಿಲ್ಲೆ.
ಓ, ಅದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಅಂತ
ಕಾರ್ಕಳ, ಬಜಗೋಳಿ ಈ ಸೈಡಿಂದ ಇದೆಲ್ಲ.
ಹಾಂ, ಓಕೆ.
ಆ ಕಡೆ ಮುಂದೆ ಹೋಗಬೇಡಿ, ಮುಂದೆ ಹೋಗ್ಬೇಡಿ, ಈ ಕಡೆ ಹೋಗ್ಬೇಕು.
ಆ ಕಡೆ ಮುಂದೆ ಹೋಗ್ಬಾರ್ದಂತ. ಇಲ್ಲಿ ನೋಡ್ರಿ,
ರಕ್ತ ಬರ್ತೈತೆ. ಸಾರೇ ಕುಡ್ಬಿಟ್ಟೈತೆ ಬ್ರೋ. ಯಾವಾಗ ಹತ್ತಿದ್ರಿ ಇದು? ಇರೋ ಇರೋ ವಿಡಿಯೋ ಮಾಡೋಣ. ಬ್ರೋ. ಏ ಒಳ್ಳೆ ರಕ್ತ ಯಪ್ಪ, ಏನು ಇದು ಇಷ್ಟಪ್ಪ ಆಗೈತೆ. ಕುಡಿದು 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 ಬಡ್ಡಿ ಮಗಂದು ಬ್ರೋ. ನೋಡ್ಕೊಳ್ಳಿ, ಶೂ ಬಿಚ್ಚಿ ಒಂದ್ಸಲ. ಯಪ್ಪ, ಏನು ಗುರು ಇಷ್ಟು.
ಸೇಮ್ ನಾನು ಎಣ್ಣೆ ಕುಡ್ದಂಗೆ ಕುಡ್ದೈತಿ.
ಬಿಡಿ, ಕೆಟ್ಟ ಎಲ್ಲ ಹೋಗಿರುತ್ತೆ.
ನನಗೂ ಮೂಲ ಮೂಲ ಅಂತ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಚ್ಚೈತೆ
ನೋಡ್ಕೊಬಿಡಿ.
ನಾನು ಹೋಗಕ್ಕಾಗಲ್ಲ, ಲಾಕ್ ಆಗಿದೆ. ನಾನು ನೋಡಿ ಎಷ್ಟು ಇದೆ, ಅದಕ್ಕೆ ಸಾಕು.
ಓ, ಇಲ್ಲೊಂದು ತೆಗೀರಿ ಬ್ರೋ.
ಓ, ಸೊರ್ರೆಗೆ ಕುಡ್ದೈತೆ.
ಇರು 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 ಇರು, ವಿಡಿಯೋ ಮಾಡ್ಕೊತೀನಿ. ಶೂ ಬಿಚ್ಬಿಡ್ರಿ ನೋಡೋಣ, ಬೇರೆ ಅದ್ರ ಒಳಗಿದೆಯಾ ಅಂತ. ಕೊಡಿ ಇದು ಕೈಗೆ. ನೀವು ಬಿಚ್ಚ್ರಿ ಹೇಳ್ತೀನಿ.
ಅರ್ಶಿನ ಬೇಕಾ ಹಾಕ್ತೀರಾ?
ಅಯ್ಯೋ ಯಪ್ಪ, ಏನ್ರಿ ಗುರು ಹಿಂಗ್ ಕುಡಿದ್ಬಿಟ್ಟೈತೆ. ರಕ್ತ ಬರ್ತಾನೆ ಐತೆ.
ಅರ್ಶಿನ ಕೊಡ್ಲಾ?
ಅರ್ಶಿನ ಇದೆ, ಹಾಕಿ ಒಂದ್ ಸ್ವಲ್ಪ. ಅದ್ ತೆಗೀರಿ.
ಏನ್ ಉರಿತಾ ಇಲ್ಲ?
ಹಾ, ರಕ್ತ ನಿಲ್ಲಲ್ಲ.
ತೆಗೀರಿ ಬ್ರೋ ಅದನ್ನ ಫಸ್ಟ್.
ಏ ನಾನ್
ಬ್ರೋ ತೆಗೀದು ಬರುತ್ತಾ?
ತೆಗೀರಿ, ಕೈಯಾಗ ಬರುತ್ತೆ.
ಕಿತ್ತಿ.
ಟಾರ್ಚ್ ಬಿಡ್ರಲ್ಲ.
ಕಿತ್ ಬಿಸಾಕ್ಬೇಕು ಕಡೆಗೆ.
ಬರ್ತಾ ಇಲ್ವಾ? ಬರಲ್ಲ, ಅದು ಒಂದ್ ಸ್ವಲ್ಪ ಕಷ್ಟ. ಬರ್ತಾ ಇಲ್ವಾ?
ಅರ್ಶಿನ ಹಾಕಿ.
ಸಾಲ್ಟ್ ಇದೆ ಬೇಕಾ?
ಸಾಲ್ಟ್ ಕೊಡಿ.
ಅವ್ನು ಕಿತ್ತೇಸ್ತಾನೆ.
ಬರ ಅಲ್ಲೈತೆ ಅಲ್ಲೈತೆ.
ಬರುತ್ತೆ.
ಉಪ್ಪು ಉಪ್ಪು ಹಾಕ್ಲಿ, ಉಪ್ಪು ಹಾಕ್ಲಿ. ಅಲ್ಲಿ ವಿಡಿಯೋ ಮಾಡ್ಕೊಳ್ರಿ ಉಪ್ಪು ಹಾಕೋದು.
ಸಾಲ್ಟ್, ಅರ್ಶಿನ ಎಲ್ಲ ತಂದಿದ್ದೀನಿ.
ಇರಿ ಇರಿ ಒಂದು ನಿಮಿಷ.
ಕಾಟನ್ ಇದೆ.
ಕಾಮಿಡಿ ಕೇಳೀಗ ಶೂ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟೈತೆ, ಬರ್ತಾನೆ ಇಲ್ಲ.
ಇವಂದು ಹಂಗೆ ಆಗಿರೋದು.
ಓ,
ಬಿಟ್ಟೇ ಬಿಡ್ತು. ಅಯ್ಯೋ, ಸಾಲ್ಟ್ ಹಾಕಿದ್ರೆ ಇಷ್ಟು ನೀಟಾಗಿ ಬಿಡುತ್ತೆ. ಉಯ್, ಬಿದ್ದೆ ಹೋಯ್ತು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಸಾಲ್ಟ್
ಒಂದ್ ಸೆಕೆಂಡ್.
ಜೋಳಿಗೆ ಬಿತ್ತಾ?
ಬಿತ್ತು ನೋಡಿ ನೋಡಿ. ಶೂ ಕೊಡಿರಿ.
ಶೂ ಕೊಡು ನಂದೀಶ.
ಜೋಳಿಗೆ ಉಪ್ಪು ಹಾಕ್ಬಿಡ್ಲಾ?
ನಂದೀಶ.
ಹಂಗೇನ ಕೊಡುವುದು
ಇಲ್ಲ, ಇದೊಂಚೂರು ಹಾಕ್ತೀನಿ.
ಯಪ್ಪ, ಈ ಕಾಡು, ಈ ಜಿಗಡೆ, ಯಪ್ಪ.
ಒಂದು ಕ್ಯೂರಿಯಾಸಿಟಿ ಬೇಕೇಳ, ಇಲ್ಲ, ಪೇನ್ ಏನಿರಲ್ಲ
ಸೂಪರ್. ಇದು ನೋಡು, ನಿಲ್ತಾನೆ ಇಲ್ಲ ರಕ್ತ.
ಗೊತ್ತಾಯ್ತು.
ಅದು, ಬಟ್ ರಕ್ತ ಸೋರ್ತಾನೆ ಇರುತ್ತೆ.
ಒಂದ್ ಬಾಯಿ ಹಾಕ್ಬಿಡ್ತಾಗ್ಲೇ.
ಬ್ರೋ, ಡೆಟಾಲ್ ಹಚ್ಕೊಂಡ್ ಬಂದಿದ್ರೆ ಒಂದು ಹತ್ತುತ್ತಿರ್ಲಿಲ್ಲ.
ಇದ ಬೇಕಾ?
ಹಚ್ಕೊಂಬಿಡಿ.
ಬ್ರೋ, ಡೆಟೈಲ್ ಎತ್ಕೊಂಡ್ ಬಂದಿದ್ರೆ ವಿಡಿಯೋ ವೈರಲ್ ಆಗದ, ಸುಮ್ಮನೆ ಇರ್ರಿ.
ಏ ಸುಮ್ನಿರಿ ಬ್ರೋ, ವಿಡಿಯೋಗೋಸ್ಕರ ಆಗಂತ ನಮ್ ಬ್ಲಡ್ ಎಲ್ಲ ಕೊಡಕ್ಕಾಯ್ತದ?
ಇದೇನ್ ಬ್ರೋ ಊದ್ಕೊಂಡೈತೆ?
ಹ್ಮ್ ಬ್ರೋ ಬ್ರೋ, ಇಲ್ಲಿ ನೋಡಿ, ಏನ್ ಮಾಡ್ತಿದ್ದೀರಾ?
ಎರಡೈತಲ್ಲ ಸರಿಗೆ.
ಇದು ರಕ್ತ ಕುಡ್ದೈತೆ.
ಐ,
ಸತ್ತೋಯ್ತಾ ಅದು?
ಏನೋ ಗೊತ್ತಿಲ್ಲ ಇರ್ಕ.
ಅಣ್ಣ ಇಲ್ಲಿ.
ಸೋರ್ತಾ ಇದೆ.
ಅಯ್ಯೋ, ಅಯ್ಯೋ, ಅಲ್ಲಿ ಇನ್ನೊಂದೈತೆ, ಅಡಿಲಿ ಅಡಿಲಿ ಇನ್ನೊಂದೈತೆ.
ಓ,
ವಾವ್.
ನಿಮ್ ರಕ್ತ ಅಂದ್ರೆ ಭಾರಿ ಇಷ್ಟ ಅನ್ಸುತ್ತೆ ಬ್ರೋ ಇದು.
ಸಾಲ್ಟ್ ಸಾಲ್ಟ್.
I,
ನಾನೇ ಪರವಾಗಿಲ್ಲ ಬ್ರೋ, ಎಷ್ಟೇ ಕಚ್ಚಿರುವೆ ರಕ್ತನೇ ಕುಡಿತಾ ಇಲ್ಲ.
ನಿಮ್ಗೆ ಹೋಗೈತೆ, ಬಟ್ ಗೊತ್ತಾಯ್ತಿಲ್ಲ ಎಲ್ಲೋಗಿದೆ ನೋಡ್ಕೊಳ್ಳಿ.
ಇಲ್ಲ, ಎಷ್ಟೋ ಇಲ್ಲ, ಎಲ್ಲ ಚೆಕ್ ಮಾಡಿದೆ, ಹತ್ತಿದೆ, ಅವಾಗ್ಲಿಂದಲೂ ಇತ್ತು, ಕುಡ್ದಿಲ್ಲ.
ಹಾ
ಸಾಕ್ಸ್ ಒಳಗಡೆ ಎಲ್ಲ ಹೋಗಲ್ಲ ತಾನೆ?
ಇಲ್ಲಿ ಇಲ್ಲಿ ನೋಡಿಲಿ,
ಇಲ್ಲಿ ನಮ್ಮ ದೊಡ್ಡ ಶೂವಲ್ಲ, ಒಳಗಡೆ
ನಾನು ತೆಗೆದು ನೋಡ್ಲಾ?
ನೋಡು.
ಹೋಗ್ಬಿಡಲ್ಲ.
ಅದಕ್ಕೆ ಬ್ಲಾಕ್ ಶೂ ಬ್ಲಾಕ್ ಶೂ ಹಾಕ್ಬಾರ್ದು, ಕಲರ್ ಶೂ ಹಾಕೊಂಡ್ ಬರ್ಬೇಕು.
ಇಲ್ಲ, ನಂಗೆ ಟೈಟ್ ಆಗೈತೆ, ಹೋಗ್ ಚಾನ್ಸ್ ಇಲ್ಲ.
ಯಪ್ಪ, ನಂದಂತೂ ಹೋಗಲ್ಲ ಗುರು, ನಂದು ಉದ್ದ ಎಷ್ಟು ಉದ್ದ ಹೋಗ್ಬೇಕು ಗೊತ್ತಾ ಅದು.
ಇಲ್ಲಿ ನೋಡಿಲಿ, ಇಲ್ಲಿ ಬೇಜಾರು, ಇಲ್ಲಿ ನೋಡಿಲಿ.
ಏಯ್, ಪ್ಲೇಸ್ ಇಂದ ಹೋಗೋಣ ಬರ್ರಿ ಫಸ್ಟ್.
ನೀ ಏನಣ್ಣ ಹಂಗಾಗಿ ನಿಮ್ಗೇನು ಹಚ್ಚೋದೇ ಇಲ್ಲ ಅನ್ಸುತ್ತೆ.
ಮತ್ತೆ ಹತ್ತುತ್ತ.